Hey guys, welcome back to Smart Study Circle YouTube channel. ಇವತ್ತಿನ ಸಂಭವ ವಿಡಿಯೋ ಸರಣಿಯಲ್ಲಿ ನಾವು ನಿತ್ಯ ಜೀವನದಲ್ಲಿ ರಸಾಯನಶಾಸ್ತ್ರ ಎನ್ನುವಂಥ ವಿಷಯದ ಮೇಲೆ ಸಂಪೂರ್ಣವಾಗಿ ಅಧ್ಯಯನ ಮಾಡುತ್ತಾ ಹೋಗೋಣ. ರಸಾಯನಶಾಸ್ತ್ರ ನಮ್ಮ ನಿತ್ಯ ಜೀವನದಲ್ಲಿ ಹೇಗೆ ನಮ್ಮ ದೈನಂದಿನ ಬದುಕಿನಲ್ಲಿ ಪರಿಣಾಮವನ್ನು ಬೀರುತ್ತದೆ ಅನ್ನೋದರ ಮೇಲೆ ಇವತ್ತಿನ ವಿಡಿಯೋದಲ್ಲಿ ಸ್ಪರ್ಧಾತ್ಮಕ ಪರೀಕ್ಷೆಗೆ ಕೇಳಬಹುದಾದ ಪ್ರಶ್ನೆಗಳನ್ನು ಅಧ್ಯಯನ ಮಾಡ್ತಾ ಹೋಗೋಣ. ಈ ಒಂದು ವಿಡಿಯೋವನ್ನು ನಿಮ್ಮ ಸ್ನೇಹಿತರೊಂದಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ, ವಿಡಿಯೋಗೊಂದು ಲೈಕನ್ನು ಕೊಡಿ ಹಾಗೂ ನಿಮ್ಮ ಅನಿಸಿಕೆಯನ್ನು ತಪ್ಪದೇ ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ಇಲ್ಲಿ ಮೊದಲನೇ ಪ್ರಶ್ನೆ, ಕೆಳಗಿನ ಯಾವುದನ್ನು ಆಹಾರ ಸಂರಕ್ಷಣೆಯಲ್ಲಿ ಬಳಸುವರು ಎನ್ನುವಂಥ ಒಂದು ಪ್ರಶ್ನೆಯನ್ನು ಕೇಳಲಾಗಿದೆ. ಇಲ್ಲಿ ನಾವು ಆಪ್ಷನ್ಗಳನ್ನು ನೋಡ್ತಾ ಹೋದರೆ nitric acid, potassium chloride, sodium benzoate ಹಾಗೂ ಸೋಡಿಯಂ ಕ್ಲೋರೈಡ್ ಎನ್ನುವಂಥ ಆಪ್ಷನ್ಗಳನ್ನು ಇಲ್ಲಿ ನೀಡಲಾಗಿದೆ. ಇಲ್ಲಿ ನಮಗೆ ಸಾಮಾನ್ಯವಾಗಿ ತಿಳಿದಿರುವಂತೆ ಅಥವಾ ಯಾರು ಸರ್ಕಾರಿ ಪುಸ್ತಕಗಳು ಅಥವಾ ಗೌರ್ಮೆಂಟ್ ಪುಸ್ತಕ ಸೈನ್ಸನ್ನು ರೆಫರ್ ಮಾಡಿರ್ತಾರೆ ಅವರಿಗೆ ಇದರ ಆನ್ಸರ್ ಸುಲಭವಾಗಿ ಗುರುತಿಸ್ ಗುರುತಿಸಲು ಸಾಧ್ಯವಾಗುತ್ತದೆ. ಇಲ್ಲಿ ಆಹಾರ ಈ ಕೊಳಗೆ ಕೆಳಗೆ ಕೊಟ್ಟಿರುವ ಆಪ್ಷನ್ಗಳಲ್ಲಿ ಯಾವುದನ್ನು ನಾವು ಆಹಾರ ಸಂರಕ್ಷಣೆಯಲ್ಲಿ ಬಳಸ್ತೇವೆ ಅಂತ ಹೇಳೋದಾದರೆ ಸೋಡಿಯಂ ಬೆಂಜೋಯೇಟ್ ಎನ್ನುವಂಥ ಒಂದು ರಾಸಾಯನಿಕವನ್ನು ನಾವು ಆಹಾರ ಸಂರಕ್ಷಣೆಯಲ್ಲಿ ಬಳಸ್ತೇವೆ. ಯಾವ ರೀತಿಯ ಆಹಾರ ಸಂರಕ್ಷಣೆಯಲ್ಲಿ ನಾವು ಈ ಒಂದು ಸೋಡಿಯಂ ಬೆಂಜೋಯೇಟನ್ನು ಬಳಸ್ತೇವೆ ಅಂತ ನೋಡೋದಾದರೆ ಹಣ್ಣಿನ ರಸಗಳು, ತಂಪು ಪಾನೀಯಗಳು ಹಾಗೂ ಜಾಮ್ಗಳು, ಹಣ್ಣಿನಿಂದ ಮಾಡಿರುವಂಥ ಜಾಮ್ಗಳನ್ನು ರಕ್ಷಿಸುವಲ್ಲಿ ಈ ಒಂದು ಸೋಡಿಯಂ ಬೆಂಜೋಯೇಟ್ ಎನ್ನುವಂಥ ಒಂದು ರಾಸಾಯನಿಕವನ್ನು ಬಳಸ್ತೇವೆ. ಹಾಗಾಗಿ ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ ಸಿ ಸೋಡಿಯಂ ಬೆಂಜೋಯೇಟ್ ಆಗಿರುವಂಥದ್ದು. ಈ ಒಂದು ಸೋಡಿಯಂ ಬೆಂಜೋಯೇಟನ್ನು ತಂಪು ಪಾನೀಯಗಳು, ಹಣ್ಣಿನ ರಸಗಳು ಹಾಗೂ ಜಾಮ್ಗಳನ್ನು ಸಂರಕ್ಷಿಸುವಲ್ಲಿ ಬಳಸ್ತಾರೆ. ಸೋಡಿಯಂ ಬೆಂಜೋಯೇಟ್ ಎನ್ನುವುದೊಂದು ಫುಡ್ ಪ್ರಿಸರ್ವೇಟಿವ್ ಅಥವಾ ಆಹಾರ ಸಂರಕ್ಷಕ ರಾಸಾಯನಿಕವಾಗಿರುವಂಥದ್ದು. ಇಲ್ಲಿ ಎರಡನೇ ಪ್ರಶ್ನೆ, ಯಾವುದನ್ನ ಮಿಲ್ಕ್ ಶುಗರ್ ಅಂತೇಳಿ ಕರೀತಾರೆ ಅಂತ ಅನ್ನುವಂಥ ಒಂದು ಪ್ರಶ್ನೆಯನ್ನು ಕೇಳಲಾಗಿದೆ. ಮಿಲ್ಕ್ ಶುಗರ್ ಎಂದು ಯಾವುದನ್ನು ಕರೆಯುತ್ತಾರೆ ಅಂತೇಳಿ ಇಲ್ಲಿ ಪ್ರಶ್ನೆಯನ್ನು ಕೇಳಲಾಗಿದೆ. ಇಲ್ಲಿ ನಾವು ಕೆಳಗಡೆ ಆಪ್ಷನ್ಗಳನ್ನು ನೋಡ್ತಾ ಹೋದರೆ ಫ್ರಕ್ಟೋಸ್, ಸುಕ್ರೋಸ್, ಲ್ಯಾಕ್ಟೋಸ್ ಹಾಗೂ ಮಾಲ್ಟೋಸ್ ಎನ್ನುವಂಥ ಆಪ್ಷನ್ಗಳನ್ನು ಇಲ್ಲಿ ನೋಡ್ತೇವೆ. ಇಲ್ಲಿ ಒಂದೊಂದಾಗಿ ಆಪ್ಷನ್ಗಳನ್ನು ನಾವು ನೋಡ್ತಾ ಹೋದರೆ ಈ ಒಂದು ಮಾಲ್ಟೋಸ್ ಎನ್ನುವಂಥ ಶುಗರ್ ಅಥವಾ ಕಾರ್ಬೋಹೈಡ್ರೇಟ್ ಕಂಡು ಬರುವಂಥದ್ದು ದವಸ ಧಾನ್ಯಗಳಲ್ಲಿ ಈ ಒಂದು ಮಾಲ್ಟೋಸ್ ಅನ್ನುವಂಥ ಒಂದು ಕಾರ್ಬೋಹೈಡ್ರೇಟ್ ಕಂಡು ಬರುವಂಥದ್ದು. ಇಲ್ಲಿ ಕೇಳಿರುವಂಥ ಪ್ರಶ್ನೆ ಮಿಲ್ಕ್ ಶುಗರ್, ಹಾಲಿನಲ್ಲಿ ಕಂಡುಬರುವಂಥ ಕಾರ್ಬೋಹೈಡ್ರೇಟ್ ಯಾವುದು ಎನ್ನುವುದರ ಮೇಲೆ ಇಲ್ಲಿ ಪ್ರಶ್ನೆಯನ್ನು ಕೇಳಲಾಗಿದೆ. ಫ್ರಕ್ಟೋಸ್ ಎನ್ನುವಂಥದ್ದು ಹಣ್ಣಿಗಳ ಹಣ್ಣಿನಲ್ಲಿ ಕಂಡುಬರುವಂಥ ಒಂದು ಕಾರ್ಬೋಹೈಡ್ರೇಟ್ ಅಥವಾ ಶುಗರ್. ಹಾಗಾಗಿ ಫ್ರಕ್ಟೋಸ್ ಅನ್ನು ನಾವು ಫ್ರೂಟ್ ಶುಗರ್ ಅಂತೇಳಿ ಸಹ ಕರಿತೇವೆ. ಅದಲ್ಲದೆ ಜೇನುತುಪ್ಪದಲ್ಲಿಯೂ ಸಹ ಸ್ವಲ್ಪ ಪ್ರಮಾಣದ ಫ್ರಕ್ಟೋಸ್ ಅನ್ನು ನಾವು ಕಾಣ್ತೇವೆ. ಹಾಗಾಗಿ ಇಲ್ಲಿ ಲ್ಯಾಕ್ಟೋಸ್ ಎನ್ನುವಂಥದ್ದು ಸರಿಯಾದ ಉತ್ತರವಾಗಿರುವಂಥದ್ದು. ಮಿಲ್ಕ್ ಶುಗರ್ ಅಂತೇಳಿ ನಾವು ಲ್ಯಾಕ್ಟೋಸ್ ಅನ್ನು ಕರಿತೇವೆ. ಈ ಒಂದು ಲ್ಯಾಕ್ಟೋಸ್ ಹಾಲಿನಲ್ಲಿ ಕಂಡುಬರುವಂಥ ಒಂದು ಕಾರ್ಬೋಹೈಡ್ರೇಟ್ ಅಥವಾ ಶುಗರ್ ಕಂಟೆಂಟ್ ಆಗಿರುವಂಥದ್ದು.
ಮಿಲ್ಕ್ ಶುಗರ್ ಅಂತೇಳಿ ನಾವು ಲ್ಯಾಕ್ಟೋಸನ್ನು ಕರಿತೇವೆ. ಈ ಒಂದು ಲ್ಯಾಕ್ಟೋಸ್ ಹಾಲು ಮತ್ತು ಡೈರಿ ಪ್ರಾಡಕ್ಟ್ಗಳಲ್ಲಿ ಜಾಸ್ತಿ ಕಂಡು ಬರುವಂಥ ಒಂದು ಕಾರ್ಬೋಹೈಡ್ರೇಟ್ ಆಗಿರುವಂಥದ್ದು. ಅದಲ್ಲದೆ ನಾವು ಹಾಲು ಮೊಸರಾಗ ಮೊಸರಾಗಲು ಕಾರಣವಾಗಿರುವಂಥ ಬ್ಯಾಕ್ಟೀರಿಯಾ ಯಾವುದಂದರೆ ಲ್ಯಾಕ್ಟಿಕ್ ಆಸಿಡ್ ಬ್ಯಾಕ್ಟೀರಿಯಾ, ಲ್ಯಾಕ್ಟೋಬ್ಯಾಸಿಲಸ್ ಬ್ಯಾಕ್ಟೀರಿಯಾದಿಂದ ಹಾಲು ಮೊಸರಾಗಿ ಪರಿವರ್ತನೆ ಹೊಂದುವುದು. ಈ ಒಂದು ಪ್ರಶ್ನೆಯನ್ನು ಸಹ ಹಲವು ಬಾರಿ ಹಿಂದೆ ನಡೆದ ಪರೀಕ್ಷೆಗಳಲ್ಲಿ ಕೇಳಲಾಗಿದೆ. ಹಾಲು ಮೊಸರಾಗಲು ಕಾರಣವಾದಂಥ ಬ್ಯಾಕ್ಟೀರಿಯಾ ಯಾವುದು ಅಂದರೆ ಲ್ಯಾಕ್ಟಿಕ್ ಆಸಿಡ್ ಬ್ಯಾಕ್ಟೀರಿಯಾ ಅನ್ನುವಂಥದ್ದು ಹಾಲು ಮೊಸರಾಗಿರಲು ಕಾರಣವಾಗಿರುವಂಥ ಒಂದು ಬ್ಯಾಕ್ಟೀರಿಯಾವಾಗಿರುವುದು. ಇಲ್ಲಿ ಮುಂದಿನ ಪ್ರಶ್ನೆಯನ್ನು ನೋಡಿದ್ರೆ ಜೇನುತುಪ್ಪದಲ್ಲಿರುವ ಮುಖ್ಯ ಘಟಕ ಯಾವುದು ಎನ್ನುವುದರ ಮೇಲೆ ಪ್ರಶ್ನೆಯನ್ನು ಕೇಳಲಾಗಿದೆ. ನಾವು ಈಗಾಗಲೇ ನೋಡಿದಂತೆ ಲ್ಯಾಕ್ಟೋಸ್, ಸುಕ್ರೋಸ್, ಮಾಲ್ಟೋಸ್ ಹಾಗೂ ಪ್ರಾಕ್ಟೋಸ್ ಎನ್ನುವಂಥ ಫ್ರಕ್ಟೋಸ್ ಎನ್ನುವಂಥ ಆಪ್ಷನ್ಗಳನ್ನು ನೀಡಲಾಗಿದೆ. ನಾವು ಹಿಂದಿನ ಸ್ಲೈಡ್ನಲ್ಲಿ ನೋಡಿದ ಹಾಗೆ ಲ್ಯಾಕ್ಟೋಸ್ ಅನ್ನುವಂಥದ್ದು ಹಾಲಿನಲ್ಲಿ ಕಂಡುಬರುವಂಥ ಒಂದು ಕಾರ್ಬೋಹೈಡ್ರೇಟ್ ಅಥವಾ ಇದನ್ನು ನಾವು ಮಿಲ್ಕ್ ಶುಗರ್ ಅಂತೇಳಿ ಸಹ ಕರಿತೇವೆ. ಅದಲ್ಲದೆ ಹಿಂದಿನ ಸ್ಲೈಡಲ್ಲಿ ನೋಡಿದ ಹಾಗೆ ಮಾಲ್ಟೋಸ್ ಎನ್ನುವಂಥದ್ದು ದವಸ ಧಾನ್ಯಗಳಲ್ಲಿ ಕಂಡುಬರುವಂಥ ಒಂದು ಕಾರ್ಬೋಹೈಡ್ರೇಟ್. ಹಾಗಾಗಿ ಇಲ್ಲಿ ಫ್ರಕ್ಟೋಸ್ ಎನ್ನುವಂಥದ್ದು ಸರಿಯಾದ ಉತ್ತರ. ಹಿಂದಿನ ಸ್ಲೈಡಲ್ಲಿ ನಾವು ಸಹ ಡಿಸ್ಕಸ್ ಮಾಡಿದ್ವಿ, ಇದನ್ನು ಫ್ರೂಟ್ ಶುಗರ್ ಅಂತೇಳಿ ಸಹ ಕರೀತಾರೆ. ಹಾಗೂ ಜೇನುತುಪ್ಪದಲ್ಲಿ ಅಲ್ಪ ಪ್ರಮಾ ಜೇನುತುಪ್ಪದಲ್ಲಿ ಸಹ ಕಂಡುಬರುವಂಥ ಒಂದು ಶುಗರ್ ಯಾವುದಂದ್ರೆ ಅದು ಫ್ರಕ್ಟೋಸ್ ಅಂತೇಳಿ ನಾವು ಹೇಳ್ತೇವೆ. ಜೇನುತುಪ್ಪದಲ್ಲಿ ಕಂಡುಬರುವಂಥ ಒಂದು ಸಕ್ಕರೆಯ ಪ್ರಮಾಣ ಅಥವಾ ಶುಗರ್ ಯಾವುದಂದ್ರೆ ಫ್ರಕ್ಟೋಸ್ ಅಂತ ಹೇಳ್ತೇವೆ. ಅದರ ಜೊತೆ ಫ್ರಕ್ಟೋಸ್ ಜೊತೆ ಅಲ್ಪ ಪ್ರಮಾಣದಲ್ಲಿ ಗ್ಲುಕೋಸ್, ಅಮೈನೋ ಆಸಿಡ್ ಹಾಗೂ ಕೆಲವು ಕಿಣ್ವಗಳು ಅಥವಾ ಎಂಜೈಮ್ಗಳನ್ನು ನಾವು ಜೇನುತುಪ್ಪದಲ್ಲಿ ನೋಡ್ತೇವೆ. ಈ ಒಂದು ಜೇನುತುಪ್ಪವನ್ನು ನಮ್ಮ ಭಾರತೀಯರು ಪುರಾತನ ಕಾಲದಿಂದಲೂ ಆಯುರ್ವೇದಿಕ ಆಯುರ್ವೇದಿಕ್ ಔಷಧ ಪದ್ಧತಿಯಲ್ಲಿ ಇದನ್ನ ಔಷಧಿಯಾಗಿ ಬಳಸ್ತಾ ಬಂದಿದ್ದಾರೆ. ಅದಲ್ಲದೆ ಇಲ್ಲೊಂದು ಎಪಿಕಲ್ಚರ್ ಅಂದ್ರೆ ಏನಂದ್ರೆ ಜೇನು ಸಾಕಾಣಿಕೆಯನ್ನು ನಾವು ಎಪಿಕಲ್ಚರ್ ಅಂತೇಳಿ ಕರಿತೇವೆ. Rearing of honey bees for the production of honey. ಮತ್ತು ಜೇನು ಜೇನಲ್ಲದೆ ಜೇನು ಈ ಒಂದು ಜೇನು ಸಾಕಾಣಿಕೆಯಿಂದ ಜೇನನ್ನು ಹೊರತುಪಡಿಸಿ ನಾವು ಅದರಿಂದ ಮೇಣವನ್ನು ಸಹ ತೆಗಿತೇವೆ. ಆ ಒಂದು ಮೇಣವನ್ನು ಕಾಸ್ಮೆಟಿಕ್ ತಯಾರಿಕೆಯಲ್ಲಿ, ಇದೇ ನಾವು ಸೌಂದರ್ಯ ವರ್ಧಕಗಳಂತೇಳಿ ಕರಿತೀವಲ್ಲ, ಆ ಒಂದು ಸೌಂದರ್ಯ ವರ್ಧಕಗಳ ತಯಾರಿಕೆಯಲ್ಲಿ ಈ ಒಂದು ಜೇನಿನಿಂದ ತೆಗೆದಂಥ ಮೇಣ ಅಥವಾ ವ್ಯಾಕ್ಸನ್ನು ಉಪಯೋಗಿಸ್ತಾರೆ. ಅದಲ್ಲದೆ ಈ ಒಂದು ಜೇನುನೊಣಗಳು ಪರಾಗ ಪರಾಗಸ್ಪರ್ಶ ಕ್ರಿಯೆಯಲ್ಲಿ ಸಹಾಯ ಮಾಡಿ ರೈತರ ಆದಾಯವನ್ನು ಅಥವಾ ರೈತರ ಇಳುವರಿಯನ್ನು, ಬೆಳೆಯ ಇಳುವರಿಯನ್ನು ಹೆಚ್ಚಿಸುವಲ್ಲಿ ಈ ಒಂದು ಜೇನುನೊಣಗಳು ಸಹಕಾರಿಯಾಗಿರುವಂಥವು. ಕೀಟಗಳಿಂದ ಆಗುವ ಪರಾಗಸ್ಪರ್ಶವನ್ನು ನಾವು ಎಂಟಮೋಫಿಲಿ ಅಂತೇಳಿ ಕರಿತೇವೆ. ಕೀಟಗಳ ಅಧ್ಯಯನವನ್ನು ಎಂಟಮೋಲಜಿ ಅಂತೇಳಿ ಕರಿತೇವೆ. ಯಾರು ಕೀಟಗಳ ಬಗ್ಗೆ ಅಧ್ಯಯನ ಮಾಡ್ತಿರ್ತಾರಲ್ಲ ಅಂಥವರನ್ನು ನಾವು ಎಂಟಮೋಲಜಿಸ್ಟ್ ಅಂತೇಳಿ ಕರಿತೇವೆ. ಕೀಟಗಳಿಂದ ಆಗುವ ಪರಾಗಸ್ಪರ್ಶ ಎಂಟಮೋಫಿಲಿ, ಕೀಟಗಳ ಬಗ್ಗೆ ಮಾಡುವಂಥ ಅಧ್ಯಯನವನ್ನು ನಾವು ಎಂಟಮೋಲಜಿ ಅಂತೇಳಿ ಕರಿತೇವೆ. ಅದೇ ರೀತಿ ಜೇನು ಸಾಕಾಣಿಕೆಯನ್ನು ನಾವು ಎಪಿಕಲ್ಚರ್ ಅಂತೇಳಿ ಕರಿತೇವೆ.
ಇಲ್ಲಿ ಮುಂದಿನ ಪ್ರಶ್ನೆ, ರಬ್ಬರನ್ನು ಗಡಸು ಮಾಡಲು ಬಳಸುವ ರಾಸಾಯನಿಕ ಯಾವುದು ಎನ್ನುವುದರ ಮೇಲೆ ಪ್ರಶ್ನೆಯನ್ನು ಕೇಳಲಾಗಿದೆ. ಸಾಮಾನ್ಯವಾಗಿ ನಾವು ರಬ್ಬರನ್ನು ನೋಡುವುದಾದರೆ ಸ್ವಾಭಾವಿಕ ರಬ್ಬರನ್ನು ನಾವು ಲೆಟೆಕ್ಸ್ ಅಂತ ಕರಿತೇವೆ. ಅದು ನೋಡಲು ಸಾಮಾನ್ಯವಾಗಿ ಹಾಲಿನ ರೀತಿ ಅಥವಾ ಹಾಲಿನಿಗೆ ಹಾಲಿಗಿಂತ ಸ್ವಲ್ಪ ಮಂದವಾಗಿರುವಂಥ ಒಂದು ದ್ರವ ರೂಪದಲ್ಲಿರುವಂಥ ಒಂದು ವಸ್ತುವಾಗಿರುವಂಥದ್ದು. ಆ ಒಂದು ರಬ್ಬರನ್ನು ನಾವು ನಮ್ಮ ಉಪಯೋಗಕ್ಕೆ ನಮಗೆ ಬೇಕಾದಾಗೆ ಬಳಸಿಕೊಳ್ಳಲು ಅದನ್ನು ನಾವು ಗಡಸು ಮಾಡುವ ಅವಶ್ಯಕತೆ ಇರ್ತೈತಿ. ಆ ಒಂದು ಗಡಸು ಮಾಡುವಲ್ಲಿ, ಈ ಒಂದು ರಬ್ಬರನ್ನು ಗಡಸು ಮಾಡುವಲ್ಲಿ ಬಳಸುವ ಒಂದು ರಾಸಾಯನಿಕ ಯಾವುದು ಎನ್ನುವುದರ ಮೇಲೆ ಇಲ್ಲಿ ಪ್ರಶ್ನೆಯನ್ನು ಕೇಳಲಾಗಿದೆ. ಆಪ್ಷನ್ಗಳನ್ನು ನೋಡ್ತಾ ಹೋದರೆ ನಿಕ್ಕಲ್, ಗಂಧಕ, ಸೋಡಿಯಂ ಮತ್ತು ಪೊಟ್ಯಾಷಿಯಂ ಎನ್ನುವಂಥ ಆಪ್ಷನ್ಗಳನ್ನು ಇಲ್ಲಿ ನಾವು ನೋಡ್ತೇವೆ. ಇಲ್ಲಿ ಸರಿಯಾದಂಥ ಉತ್ತರ ಗಂಧಕವಾಗಿರುವಂಥದ್ದು. ರಬ್ಬರನ್ನು ಗಡಸು ಮಾಡುವಲ್ಲಿ ಬಳಸುವ ಒಂದು ರಾಸಾಯನಿಕ ಯಾವುದಂದ್ರೆ ಅದು ಗಂಧಕವಾಗಿರುವಂಥದ್ದು. ನೈಸರ್ಗಿಕವಾಗಿ ದೊರೆಯುವಂಥ ರಬ್ಬರ್, ಈ ರೀತಿ ಹಾಲಿನ ರೀತಿ ನೈಸರ್ಗಿಕವಾಗಿ ದೊರೆಯುವಂಥ ರಬ್ಬರನ್ನು ನಾವು ಲೆಟೆಕ್ಸ್ ಅಂತೇಳಿ ಕರಿತೇವೆ. ಈ ಒಂದು ಲೆಟೆಕ್ಸನ್ನು ಗಡುಸು ಮಾಡಿ ನಮಗೆ ಬೇಕಾದ ಹಾಗೆ ವಸ್ತುಗಳನ್ನು ತಯಾರು ಮಾಡಿಕೊಳ್ಳೋಕ್ಕೆ ನಾವು ಗಂಧಕವನ್ನು ಅದಕ್ಕೆ ಬೆರೆಸ್ತೇವೆ. ಆ ಒಂದು ರಬ್ಬರನ್ನು ಗಡುಸು ಮಾಡುವ ಪ್ರಕ್ರಿಯೆಯನ್ನು ನಾವು ವಲ್ಕನೀಕರಣ ಅಂತೇಳಿ ಕರಿತೇವೆ. ಈ ಒಂದು ವಲ್ಕನೀಕರಣದಲ್ಲಿ ಬಳಸುವಂತಹ ಒಂದು ರಾಸಾಯನಿಕ ಯಾವುದಂದ್ರೆ ಸಲ್ಫರ್ ಅಥವಾ ಗಂಧಕವನ್ನು ನಾವು ಬಳಸ್ತೇವೆ. ಈ ಒಂದು ರಬ್ಬರನ್ನು ಗಡುಸು ಮಾಡುವ ಪ್ರಕ್ರಿಯೆಯಾದ ವಲ್ಕನೀಕರಣ ವಿಧಾನವನ್ನು ಕಂಡುಹಿಡಿದ ವಿಜ್ಞಾನಿ ಯಾರಂತ ಹೇಳೋದಾದ್ರೆ ಚಾರ್ಲ್ಸ್ ಗುಡ್ ಇಯರ್ ಅನ್ನುವಂಥ ವಿಜ್ಞಾನಿ ಈ ಒಂದು ರಬ್ಬರನ್ನು ಗಡುಸು ಮಾಡುವ ಪ್ರಕ್ರಿಯೆಯಾದ ವಲ್ಕನೀಕರಣವನ್ನು ಕಂಡುಹಿಡಿದಂಥ ವಿಜ್ಞಾನಿ. ಈ ಒಂದು ರಾಸಾಯನಿಕ ರಬ್ಬರನ್ನು ನಾವು ಲೆಟೆಕ್ಸ್ ಅಂತೇಳಿ ಕರಿತೇವೆ. ಅದೇ ರೀತಿ ಸಂಶ್ಲೇಷಿತ ರಬ್ಬರ್ ಆಗಿರುವಂಥದ್ದನ್ನು ನಾವು ನಿಯೋಪ್ರಿನ್ ಅಂತೇಳಿ ಕರಿತೇವೆ. ಸಂಶ್ಲೇಷಿತ ಸಂಶ್ಲೇಷಿತ ಅಥವಾ ಆರ್ಟಿಫಿಷಿಯಲ್ ರಬ್ಬರಿಗೆ ಒಂದು ಉದಾಹರಣೆ ಯಾವುದಂದ್ರೆ ಅದು ನಿಯೋಪ್ರಿನ್ ಆಗಿರುವಂಥದ್ದು. ಸ್ವಾಭಾವಿಕವಾಗಿ ಹಾಲಿನ ರೀತಿ ದೊರೆಯುವಂಥ ರಬ್ಬರ್ ಲೆಟೆಕ್ಸ್ ಆಗಿರುವಂಥದ್ದು. ರಬ್ಬರನ್ನು ಗಡುಸು ಮಾಡುವ ಪ್ರಕ್ರಿಯೆ ವಲ್ಕನೀಕರಣ, ಅಲ್ಲಿ ಬಳಸುವಂಥ ರಾಸಾಯನಿಕ ಗಂಧಕ ಆಗಿರುವಂಥದ್ದು. ನಾವು ರಬ್ಬರನ್ನು ಯಾವ ನಮ್ಮ ದೇಶದಲ್ಲಿ, ಭಾರತ ದೇಶದಲ್ಲಿ ರಬ್ಬರನ್ನು ಯಾವ ರಾಜ್ಯದಲ್ಲಿ ಹೆಚ್ಚಾಗಿ ಬೆಳೀತೇವೆ ಅಂತ ನೋಡ್ತಾ ಹೋದರೆ ಕೇರಳ ರಾಜ್ಯವು ಭಾರತದಲ್ಲಿ ಅತ್ಯಂತ ಹೆಚ್ಚಿನ ಪ್ರಮಾಣದ ರಬ್ಬರನ್ನು ಉತ್ಪಾದಿಸುವುದು. ಅದಲ್ಲದೆ ಕೇರಳದ ಕೊಟ್ಟಯಂನಲ್ಲಿ ನಾವು ರಬ್ಬರ್ ಬೋರ್ಡ್ನ ಕೇಂದ್ರ ಕಚೇರಿಯನ್ನು ಕಾಣ್ತೇವೆ. ಅದೇ ರೀತಿ ಜಾಗತಿಕವಾಗಿ ರಬ್ಬರ್ ಉತ್ಪಾದನೆಯನ್ನು ನೋಡೋದಾದರೆ ಥೈಲ್ಯಾಂಡ್ ಪ್ರಥಮ ಸ್ಥಾನದಲ್ಲಿದೆ. ಅದೇ ರೀತಿ ಇಂಡೋನೇಷ್ಯಾ ಎರಡನೇ ಸ್ಥಾನ ಹಾಗೂ ಚೀನಾ ದೇಶವು ಮೂರನೇ ಸ್ಥಾನದಲ್ಲಿರುವುದು. ಈ ಒಂದು ಪ್ರಶ್ನೆಯನ್ನು ಹಿಂದೆ ನಡೆದ U P P S C U P S C ಪರೀಕ್ಷೆಯಲ್ಲಿ ಕೇಳಲಾಗಿತ್ತು. ರಬ್ಬರ್ ಪ್ರೊಡಕ್ಷನ್ ರಬ್ಬರ್ ಪ್ರೊಡಕ್ಷನ್ನಲ್ಲಿ ಅಥವಾ ರಬ್ಬರ್ ಉತ್ಪಾದನೆಯಲ್ಲಿ ಪ್ರಥಮ ಸ್ಥಾನದಲ್ಲಿರುವಂಥ ದೇಶ ಥೈಲ್ಯಾಂಡ್ ಆಗಿದ್ದು, ಅದರ ನಂತರ ಇಂಡೋನೇಷ್ಯಾ ಮತ್ತು ಚೀನಾ ದೇಶಗಳು ಕ್ರಮವಾಗಿ ಎರಡನೇ ಮತ್ತು ಮೂರನೇ ಸ್ಥಾನವನ್ನು ಪಡೆದಿರುವಂಥವು. ಭಾರತದಲ್ಲಿ ಅತ್ಯಂತ ಹೆಚ್ಚಿನ ಪ್ರಮಾಣದ ರಬ್ಬರ್ನ ಉತ್ಪಾದಿಸುವಂಥ ರಾಜ್ಯ ಕೇರಳವಾಗಿದ್ದು, ಈ ಒಂದು ರಬ್ಬರ್ ಬೋರ್ಡ್ ಇರುವಂಥ ಸ್ಥಳವು ಸಹ ಕೇರಳದ ಕೊಟ್ಟಯಂನಾಗಿರುವಂಥದ್ದು.
ಇಲ್ಲಿ ಮುಂದಿನ ಪ್ರಶ್ನೆ, ಪೊಟ್ಯಾಸಿಯಂ ಪರ್ಮಾಂಗನೇಟ್ ಎನ್ನುವಂಥ ರಾಸಾಯನಿಕವನ್ನು ನಾವು ಎಲ್ಲಿ ಬಳಸ್ತೇವೆ ಎನ್ನುವುದರ ಮೇಲೆ ಪ್ರಶ್ನೆಯನ್ನು ಕೇಳಲಾಗಿದೆ. ಇಲ್ಲಿ ಆಪ್ಷನ್ಗಳನ್ನು ನೋಡ್ತಾ ಹೋದರೆ ಕೀಟನಾಶಕ, ರಸಗೊಬ್ಬರ, ಕಳೆನಾಶಕ ಹಾಗೂ ಸೋಂಕು ನಿವಾರಕ. ಇದನ್ನು ನಾವು ಡಿಸ್ಇನ್ಫೆಕ್ಟೆಂಟ್ ಅಂತೇಳಿ ಸಹ ಕರಿತೇವೆ. ಹಾಗಾಗಿ ಪೊಟ್ಯಾಸಿಯಂ ಪರ್ಮಾಂಗನೇಟ್ ಎನ್ನುವಂಥ ಒಂದು ರಾಸಾಯನಿಕವನ್ನು ನಾವು ಡಿಸ್ಇನ್ಫೆಕ್ಟೆಂಟ್ ಅಥವಾ ಸೋಂಕು ನಿವಾರಕವಾಗಿ ಬಳಸ್ತೇವೆ. ಇಲ್ಲಿ ಸೋಂಕು ನಿವಾರಕ ಅಥವಾ ಡಿಸ್ಪೆ ಡಿಸ್ಇನ್ಫೆಕ್ಟೆಂಟ್ ಆಗಿ ಪೊಟ್ಯಾಸಿಯಂ ಪರ್ಮಾಂಗನೇಟ್ ಅನ್ನು ನಾವು ಬಳಸ್ತೇವೆ. ಈ ಒಂದು ಪೊಟ್ಯಾಸಿಯಂ ಪರ್ಮಾಂಗನೇಟ್ ಯಾವ ರೀತಿಯ ಗುಣವನ್ನು ಹೊಂದಿದೆ ಅಂದರೆ, ನಮಗೆ ನಮಗೆ ದೇಹದಲ್ಲಿ ದೇಹದ ಯಾವುದೇ ಒಂದು ಭಾಗದಲ್ಲಿ ಗಾಯಗಳಾದಾಗ ಈ ಒಂದು ಪೊಟ್ಯಾಸಿಯಂ ಪರ್ಮಾಂಗನೇಟನ್ನು ಲೇಪನ ಮಾಡುವುದರಿಂದ ಆ ಗಾಯಗಳು ಬೇಗನೆ ಗುಣಮುಖವಾಗಲು ಸಹಾಯ ಮಾಡುವಂಥ ಒಂದು ಸಾಮರ್ಥ್ಯವನ್ನು ಹೊಂದಿರುವಂಥ ರಾಸಾಯನಿಕವಾಗಿರುವುದು. ಹಾಗಾಗಿ ಇದನ್ನು ನಾವು ಸೋಂಕು ನಿವಾರಕವಾಗಿ ಬಳಸ್ತೇವೆ. ಅದೇ ರೀತಿ ಇಲ್ಲಿ ಮುಂದಿನ ಪ್ರಶ್ನೆ, ಕೃತಕ ಮೋಡ ಬಿತ್ತನೆಯಲ್ಲಿ ಬಳಸುವ ರಾಸಾಯನಿಕ ಯಾವುದು ಎನ್ನುವುದರ ಮೇಲೆ ಪ್ರಶ್ನೆಯನ್ನು ಕೇಳಲಾಗಿದೆ. ಆಪ್ಷನ್ಗಳನ್ನು ನೋಡ್ತಾ ಹೋದರೆ silver iodide, silver chlor chloride, zinc phosphate ಹಾಗೂ ಜಿಂಕ್ ಆಕ್ಸೈಡ್ ಎನ್ನುವಂಥ ಆಪ್ಷನ್ಗಳಲ್ಲಿ ನೋಡ್ತೇವೆ. ನಿಮಗೆಲ್ಲ ಗೊತ್ತಿರುವಂತೆ ಇಲ್ಲಿ ಸರಿಯಾದಂಥ ಉತ್ತರ ಸಿಲ್ವರ್ ಅಯೋಡೈಡ್ ಆಗಿರುವುದು. ಕೃತಕ ಮೋಡ ಬಿತ್ತನೆ, ಮೋಡಗಳ ಮೇಲೆ ರಾಸಾಯನಿಕವನ್ನು ಸಿಂಪಡಿಸಿ ಅಲ್ಲಿ ಆ ಆ ಆಯಾ ಪ್ರದೇಶದ ಮೋಡಗಳೇ ಅಲ್ಲಿಯೇ ಕರಗಿ ಮಳೆಯಾಗುವಂತೆ ಮಾಡುವಲು ಮಾಡಲು ಬಳಸುವಂಥ ಒಂದು ವಿಧಾನವನ್ನು ನಾವು ಕೃತಕ ಮೋಡ ಬಿತ್ತನೆ ಅಂತೇಳಿ ಕರಿತೀವಿ. ಆ ಒಂದು ಕೃತಕ ಮೋಡ ಬಿತ್ತನೆಯಲ್ಲಿ ಬಳಸುವಂಥ ಒಂದು ರಾಸಾಯನಿಕ ಸಿಲ್ವರ್ ಅಯೋಡೈಡ್ ಆಗಿರುವಂಥದ್ದು. ಈ ಒಂದು ಕೃತಕ ಮೋಡ ಬಿತ್ತನೆಯಲ್ಲಿ ಬಳಸುವಂಥ ರಾಸಾಯನಿಕ ಯಾವುದಂದರೆ ಅದು ಸಿಲ್ವರ್ ಅಯೋಡೈಡ್ ಮತ್ತು ಅದರ ಜೊತೆಗೆ dry ice, solid carbon dioxide ಅನ್ನು ನಾವು ಡ್ರೈ ಐಸೈಡ್ ಡ್ರೈ ಐಸ್ ಅಂತೇಳಿ ಕರಿತೇವೆ. ಇದನ್ನು ಸಿಲ್ವರ್ ಅಯೋಡೈಡ್ನೊಂದಿಗೆ ಈ ರೀತಿ ಮೋಡಗಳ ಮೇಲೆ ಸಿಂಪಡಣೆ ಮಾಡಿ ಮೋಡಗಳು ಕರಗಿ ಅಲ್ಲಿಯೇ ಮಳೆ ಸುರಿಸುವಂತೆ ಮಾಡುವ ಒಂದು ವಿಧಾನ ಮೋಡ ಬಿತ್ತನೆ. ಅಲ್ಲಿ ಬಳಸುವಂಥ ರಾಸಾಯನಿಕ ಸಿಲ್ವರ್ ಅಯೋಡೈಡ್ ಆಗಿರುವಂಥದ್ದು. ಅದೇ ರೀತಿ ನಾವು ಕರ್ನಾಟಕದಲ್ಲಿ ಸಹ ಮೋಡಗಳ ಮೋಡ ಬಿತ್ತನೆಯ ಮೋಡ ಬಿತ್ತನೆಯು ಹಿಂದೆ ನಡೆದಿರುವುದು. ಅಲ್ಲಿ ಮೊದಲನೇದಾಗಿ ಪ್ರಾಜೆಕ್ಟ್ ವರುಣ ಮತ್ತು ಪ್ರಾಜೆಕ್ಟ್ ವರ್ಷಧಾರೆ ಎನ್ನುವಂಥ ಎರಡೂ ಹೆಸರು ಈ ಒಂದು ಮೋಡ ಬಿತ್ತನೆ ಪ್ರಾಜೆಕ್ಟ್ಗೆ ಹಿಂದೆ ನಮ್ಮ ಕರ್ನಾಟಕ ಸರ್ಕಾರ ನೀಡಿರುವಂಥದ್ದು. ಪ್ರಾಜೆಕ್ಟ್ ವರ್ಷಧಾರೆ ಮತ್ತು ಪ್ರಾಜೆಕ್ಟ್ ವರುಣ ಯಾವುದಕ್ಕೆ ಸಂಬಂಧಪಟ್ಟಿದೆ ಅಂತ ನೋಡೋದಾದರೆ ಕೃತಕ ಮೋಡ ಬಿತ್ತನೆಗೆ ಸಂಬಂಧಪಟ್ಟಿರುವಂಥ ಎರಡು ಪ್ರಾಜೆಕ್ಟ್ಗಳಾಗಿರುವವು. ಅದೇ ರೀತಿ ಆಪ್ಷನ್ನಲ್ಲಿ ನಾವು ಜಿಂಕ್ ಫಾಸ್ಫೈಡ್ ಎನ್ನುವಂಥ ಒಂದು ಆಪ್ಷನ್ ನೋಡಿದ್ವಿ. ಆ ಒಂದು ಜಿಂಕ್ ಫಾಸ್ಫೈಡ್ ಎನ್ನುವಂಥ ರಾಸಾಯನಿಕವನ್ನು ನಾವು ಇಲಿ ಪಾಷಾಣವಾಗಿ ಸಹ ಬಳಸ್ತೇವೆ. ಅದನ್ನು ನಾವು ರೋಡಂಟಿಸೈಡ್ ಅಂತೇಳಿ ಕರಿತೇವೆ. ರೋಡಂಟ್ಗಳಂದರೆ ಮೊಲ, ಅಳಿಲು, ಇಲಿ ಈ ರೀತಿಯ ಒಂದು ಜೀವಿಗಳನ್ನು ನಾವು ರೋಡೆಂಟ್ ಅನ್ನುವಂಥ ಒಂದು ವರ್ಗಕ್ಕೆ ಸೇರಿಸ್ತೇವೆ. ಈ ಒಂದು ಜಿಂಕ್ ಫಾಸ್ಫೈಡನ್ನು ನಾವು ಇಲಿ ಪಾಷಾಣ ತಯಾರಿಕೆಯಲ್ಲಿ ಬಳಸ್ತೇವೆ. ಅದಲ್ಲದೆ ಜಿಂಕ್ ಆಕ್ಸೈಡ್ ಅನ್ನುವಂಥ ಇನ್ನೊಂದು ರಾಸಾಯನಿಕವನ್ನು skin care product skin care product ಮತ್ತು ಸೌಂದರ್ಯವರ್ಧಕಗಳಲ್ಲಿ ಬಳಸ್ತೇವೆ.
ಇದಿಷ್ಟು ನಮ್ಮ ಸಾ ನಮ್ಮ ದಿನನಿತ್ಯದ ಜೀವನದಲ್ಲಿ ಬಳಸುವಂಥ ರಾಸಾಯನಿಕಗಳ ಕುರಿತಾಗಿದ್ದು, ಇದರ ಮೇಲೆ ಹಿಂದೆ ನಡೆದ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಹಲವು ಪ್ರಶ್ನೆಗಳನ್ನು ಕೇಳಿದ್ದಾರೆ. ಇದೇ ರೀತಿ ಸಂಭವ ಸರಣಿಯು ಇನ್ನೂ ಹೆಚ್ಚಿನ ಹೊಸ ವಿಷಯಗಳೊಂದಿಗೆ ಮುಂದುವರಿಯುವುದು. ಈ ಒಂದು ವಿಡಿಯೋವನ್ನು ನಿಮ್ಮ ಸ್ನೇಹಿತರೊಂದಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ, ವಿಡಿಯೋಗೊಂದು ಲೈಕನ್ನು ಕೊಡಿ ಹಾಗೂ ನಿಮ್ಮ ಅನಿಸಿಕೆಯನ್ನು ತಪ್ಪದೇ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ.